ಎ ಎನ್ ಎಂ ನ್ಯೂಸ್ಗೆ ಸ್ವಾಗತ ಬಹುಶಃ ಸಾವಿರದ ಒಂಬೈನೂರ ಮೂರನೇ ಇಸ್ವಿ ವರ್ಗೂ ಸಾವಿರದ ಒಂಬೈನೂರ ಮೂರು ನಾಲ್ಕನೇ ಇಸ್ವಿಯಲ್ಲಿ ದಿವಂಗತ ಪಟೇಲ್ ಚೌಡರಟ್ಟಿ ಅವರು ಮೈಸೂರು ರೆಪ್ರೆಸೆಂಟೇಟಿವ್ ಅಸೆಂಬ್ಲಿ ಮೆಂಬರ್ ಆಗಿದ್ದರು ಮೈಸೂರು ರೆಪ್ರೆಸೆಂಟಿಟಿವ್ ಅಸೆಂಬ್ಲಿ ಮೆಂಬರ್ ಅವರೊಬ್ಬ ವ್ಯಾಪಾರಸ್ಥರು ವ್ಯಾಪಾರಸ್ಥರ ಒಂದು ಫೋಟೋ ಅಲ್ಲಿ ಅವರು ಮೈಸೂರು ರೆಪ್ರೆಸೆಂಟಿಟಿವ್ ಅಸೆಂಬ್ಲಿ ಮೆಂಬರ್ ಆಗಿದೆ ಇವತ್ತಿಗೂ ಮೈಸೂರು ಗೆಜೆಟ್ ಅಲ್ಲಿ ಅವರು ಕೇಳಿರುವಂತ ಪ್ರಶ್ನೆಗಳು ಇವತ್ತಿಗೂ ಇದೆ ನಾನು ಏನು ಮಾತಾಡ್ತಾ ಇದ್ದೀನಿ ಕೂಡ ಎಲ್ಲ ಆಧಾರಗಳಿರುವಂತಹ ವಿಚಾರದಲ್ಲಿ ಮಾತಾಡ್ತಾ ಇದ್ದೆ ಸಾವಿರದ ಒಂಬೈನೂರ ನಾಲ್ಕನೇ ಇಸ್ವಿಯಲ್ಲಿ ಅವರು ಮೈಸೂರು ರೆಪ್ರೆಸೆಂಟೇಟ್ ಅಸೆಂಬ್ಲಿಯಲ್ಲಿ ಮಾತಾಡಿದಾಗ ಇಲ್ಲಿ ನಮ್ಮ ಕೆನಪಲಿ ಕೆರೆ ಚಿಂತಾಮಣಿಗೆ ಏನು ನೀರಿನ ಒಂದು ಸೌಲಭ್ಯ ಇದೆ ಫಿಲ್ಟರ್ ಬಿಟ್ಟು ಆಗಲೇ ಒಂದು ಕ್ವಶನ್ ಕೇಳಿ ಮೈಸೂರು ರೆಪ್ರೆಸೆಂಟೇಟ್ ಅಸೆಂಬ್ಲಿಯಲ್ಲಿ ಆ ಒಂದು ಕೆರೆಯ ಅಭಿವೃದ್ಧಿಗೆ ಅನುದಾನ ಬೇಕು ಅಂತ ಕೇಳಿ ತದನಂತರ ಯಲಂಕ ಚಿಕ್ಕಬಳ್ಳಾಪುರ ಚಿಂತಾಮಣಿ ರೈಲು ಮಾರ್ಗದ ಬಗ್ಗೆ ಕೂಡ ಅವರು ಒಂದು ಕ್ಷನ್ ಕೇಳಿದೆ ಚಿಂತಾಮಣಿ ಬಂಗಾರದಲ್ಲಿ ಚಿತ್ತಾಮಣಿ ಮೂಲಕ ಟೀ ಸದಂ ಕೂಡ ರೈಲ್ವೆ ಲಿಂಕ್ ಮಾಡಬೇಕು ಯಾಕಂದರೆ ಇಲ್ಲಿರುವಂಥ ರೈತರಿಗೆ ಆವಾಗ ಚೆನ್ನೈಗೆ ಎಲ್ಲ ಸುಮಾರು ವ್ಯಾಪಾರಸ್ಥರೆಲ್ಲ ಎಲ್ಲ ಚೆನ್ನೈಗೆ ಹೋಗ್ತಾ ಇದ್ವ ತುಂಬ ಮದ್ರಾಸ್ಗೆ ಹೋಗ್ತಾ ಆಗಿನ ಆಗಿನ್ಕಲ್ರೆ ಮದ್ರಾಸ್ ಎಲ್ಲಿಗೆ ವ್ಯಾಪಾರಕ್ಕೆ ಹೋಗ್ತಾ ಅದು ಕೂಡ ಒಂದು ರೈಲ್ ಲಿಂಕ್ ಮಾಡಬೇಕು ಅಂತ ಒಂದು ಪ್ರಶ್ನೆ ಮೈಸೂರು ರೀತಿಯ ಸಭೆಯಲ್ಲಿ ಕೇಳಿದೆ ಪಟೇಲ್ ಚೌರ್ರೆಡ್ಡಿ ಅವರ ನಿಧನ ನಂತರ ಸುಮಾರು ಒಂದು ಇಪ್ಪತ್ತೈದು ವರ್ಷ ಕುಟುಂಬದಿಂದ ಯಾರೂ ರಾಜಕೀಯದಲ್ಲಿ ಹನ್ನೆರಡನೇ ಸಾವಿರದ ಒಂಬೈನೂರ ಹನ್ನೆರಡನೇ ಇಸ್ವಿಯಲ್ಲಿ ಆಂಜನೇಯ ಜನ್ಮ ಆಯಿತು ಅವರು ಮೂವತ್ತೈದನೇ ಇಸ್ವಿಯಲ್ಲಿ ಇಂಡಿಪೆಂಡೆಂಟ್ ಆಗಿ ಕೌನ್ಸಿಲರ್ಸ್ನ ಗೆಲ್ಲಿಸ್ಕೊಂಡು ಚಿಂತಾಮಣಿ ಮುನ್ಸಿಪಾಲ್ಟಿ ಅಧ್ಯಕ್ಷರಾದರು ಮೂವತ್ತೇಳನೇ ಇಸ್ವಿಯಲ್ಲಿ ಆಗ ದಿವಾನ್ ಮೈಸೂರು ಸಂಸ್ಥಾನದ ದಿವಾನ್ ಆದ ಮಿರ್ಜಾ ಇಸ್ಮಾಯಿಲ್ ಅವರ ಮುಖಾಂತರ ಪ್ರಿನ್ಸಿಪಲ್ ಆಫೀಸ್ ತದನಂತರ ಸ್ವಾತಂತ್ರ್ಯದ ನಂತರ ಶಾಲೆ ಸಂಸ್ಥೆಗಳ ಬಗ್ಗೆ ಅವರು ಓದಿದ್ದಿದ್ದು ಏಳನೇ ಕ್ಲಾಸಷ್ಟೇ ಆನೇ ಆದರೆ ಶಿಕ್ಷಣದ ಒಂದು ಅರಿವು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ತುಂಬ ಗೊತ್ತಿತ್ತು ಅದರಿಂದ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಅಂದರೆ ಇನ್ನು ಕರ್ನಾಟಕ ರಾಜ್ಯ ಅಸೆಂಬ್ಲಿ ಎಲೆಕ್ಷನ್ಗಳ ನಡೀತಿರಲಿಲ್ಲ ಕೆ ಸಿ ರೆಡ್ಡಿ ಅವರು ಇನ್ಚಾರ್ಜ್ ಸಿ ಎಮ್ ಆಗಿದ್ದರು ಆಗ ಪಾಲ್ಟೆಕ್ನಿಕ್ ಎರಡು ಪಾಲಿಟೆಕ್ನಿಕ್ ರಾಜ್ಯದಲ್ಲಿ ಸ್ಯಾಂಕ್ಷನ್ ಮಾಡಿದ್ರು ದೊಪ್ಪಳಪುರ ಮತ್ತು ಚಿಂತಾಮಣಿ ಅವರಿಂದ ಪೈಪೋಟಿ ಆಗ ಅಂದಿನ ಇನ್ಚಾರ್ಜ್ ಉಸ್ತುವಾರಿ ಸಿ ಎಮ್ ಅವರು ಹೇಳಿದ್ರು ನೀವು ಯಾರು ಮೂಲಭೂತ ಸೌಕರ್ಯಗಳನ್ನು ಯಾರು ಮೊದಲು ತಲುಪಿಸ್ಕೊಡ್ತೀರೋ ತಮಗೆ ನಾನು ಪಾಲಿಟೆಕ್ನಿಕ್ ಸ್ಯಾಂಕ್ಷನ್ ಮಾಡ್ತೀನಿ ನಾಲ್ಕು ಎಕರೆ ಅಷ್ಟು ಜಮೀನನ್ನು ಪಾಲಿಟೆಕ್ನಿಕ್ಗೆ ಸ್ಯಾಂಕ್ಷನ್ ಮಾಡಿಸಿ ಮುನ್ಸಿಪಾಲ್ಟಿನ ರೆವಲ್ಯೂಷನ್ ಮಾಡಿ ಐವತ್ತು ಸಾವಿರ ರೂಪಾಯಿ ಒಂದು ಅಮೌಂಟನ್ನು ಸರ್ಕಾರಕ್ಕೆ ಪಾವತಿ ಮಾಡಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಚಿಂತಾಮಣೆಯಲ್ಲಿ ಪಾಲಿಟೆಕ್ನಿಕ್ ಸ್ಥಾಪಿಸಿದ ಆಗ್ರೇಲಿದೆ ತದನಂತರ ಇಂಡಿಪೆಂಡೆಂಟ್ ಆದಮೇಲೆ ಎಮ್ ಎಲ್ ಎ ಆದಮೇಲೆ ಕೂಡ ಫಸ್ಟ್ ಗ್ರೇಡ್ ಕಾಲೇಜ್ ಇರಲಿಲ್ಲ ಆಗ ಸರ್ಕಾರದ ವತಿಯಿಂದ ಕಾಲೇಜ್ ಮಾಡೋಕ್ಕೆ ಅವಕಾಶ ಕಡಿಮೆ ಇದ್ದ ಮುನ್ಸಿಪಾಲ್ಟಿ ಮುಖಾಂತರನೇ ಫಸ್ಟ್ ಗ್ರೇಡ್ ಮುನ್ಸಿಪಲ್ ಕಾಲೇಜ್ ಸ್ಥಾಪನೆ ಮಾಡಿ ಎ ಪಿ ಎಮ್ ಸಿ ಯಾರ್ಡ್ ರೈತರ ಒಂದು ಉತ್ಪನ್ನದ ಒಂದು ಒಳ್ಳೆ ಬೆಳೆ ಬರಬೇಕು ಅಂತೇಳಿ ಎ ಪಿ ಎಮ್ ಸಿ ಆ್ಯಡ್ ಮಾಡಿ ನೀವು ಇವಾಗ ಚಿಂತಾಮಿ ಡಬಲ್ ರೋಡ್ ನೋಡಿದ ಈ ಒಂದು ನಕ್ಷೆ ನಾನು ಮೊನ್ನೆ ಅದೇ ಫೈಲ್ಸ್ ನೋಡಬೇಕಾದ್ರೆ ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸಿಯಲ್ಲಿ ನಕ್ಷೆ ಮಾಡಿಸ್ತೀನಿ ಸ್ಟೇಡಿಯಮ್ಮು ಹಾಸ್ಪಿಟ್ಲು ಮತ್ತು ಬಸ್ ಸ್ಟ್ಯಾಂಡ್ ಜಾಗ ನಂತರ ಈ ಡಬಲ್ ರೋಡ್ನ ಒಂದು ಇಲ್ಲಿ ನಕ್ಷೆ ಸಾವಿರದ ಒಂಬೈನೂರ ಐವತ್ನಾಲ್ಕು ಐವತ್ತಾರನೇ ಇಸಿಗೆಯಲ್ಲಿ ಆಂಜಯ ರೆಡ್ಡಿ ಈ ಥರ ನಮ್ಮ ಒಂದು ಸಣ್ಣ ನಷ್ಟ ಪಟ್ಟಣವನ್ನು ವಾಣಿಜ್ಯ ನಗರ ಮಾಡಬೇಕು ಅಂತ ಅಂದಿನಿಂದಲೇ ಅವರು ಆಂಜಯ ಸುಮಾರು ಈ ಥರ ಅಭಿವೃದ್ಧಿ ಕೆಲಸ ಮಾಡ್ತಾ ಐದು ಎಪ್ಪತ್ತೆಂಟನೇ ಇಷ್ಟಿಯಲ್ಲಿ ಶ್ರೀಮಾನ್ ಚೌಟ್ರೆಡ್ಡಿಯವರು ಮೊದಲನೇ ಬಾರಿಗೆ ಆಗಿ ಆಯ್ಕೆ ಆದ ಮೊದಲ ಬಾರಿಗೆ ಶಾಸಕರ ಕಚೇರಿ ಅನ್ನೋದು ಅದೇ ಅರಿವಿಲ್ಲ ಯಾರಿಗೂ ಶಾಸಕರ ಕಚೇರಿ ಅಂದರೆ ಏನು ಅಂತ ಶಾಸಕರ ಒಂದು ಕಚೇರಿ ಸ್ಟಾರ್ಟ್ ಮಾಡಿ ಸಾಮಾನ್ಯ ಜನರು ಅಲ್ಲಿ ಬಂದು ಒಂದು ಅರ್ಜಿ ಕೊಟ್ಟರೆ ಆ ಅರ್ಜಿ ಫಾಲೋಅಪ್ ಮಾಡಿ ಅವ್ರಿಗೆ ಉತ್ತರ ಬರೀತಾರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನಮಗೆ ಚೇಲೂರು ಹೋಗಲಿ ಚಾಕ್ಬೇಲ್ ಹೋಗಿ ಸೇರ್ತಾರೆ ಟಿ ಆರ್ ಅದು ತುಂಬ ಮಂಜುಳಿದವ ಪ್ರದೇಶವಾಗುತ್ತೆ ಆಸ್ಪೆಟ್ಲ್ ಸರ್ಚ ನಮ್ಮ ತಂದೆಯವರು ಅಲ್ಲಿ ಬೆಂಗಳೂರು ಬ್ಯಾಂಕ್ ಅಲ್ಲಿಂದ ಪ್ರತಿ ವಾರ ಗ್ರಾಮಗಳಿಂದ ಪೇಷಂಟ್ಸ್ ಕರ್ಕೊಂಡು ಹೋಗಿ ಅವರಿಂದ ಆಸ್ಪತ್ರೆ ವಿಕ್ಟೋರಿಯಾ ಆಸ್ಪತ್ರೆಗೆ ಸೇರಿಸಿ ಅವ್ರಿಗೆ ಚಿಕಿತ್ಸೆ ಮಾಡ್ತಾರೆ ಈ ಥರ ರಾಜಕೀಯ ಒಂದೇ ಮಾರ್ಕೆಟ್ ಟೊಮೆಟೊ ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗಲಿ ಮತ್ತೆ ಎ ಪಿ ಎಮ್ ಸಿ ಮಾರ್ಕೆಟು ಸಿರಿಕಲ್ಚರ್ ಕಾಲೇಜು ಅಗ್ರಿಕಲ್ಚರ್ ರಿಸರ್ಚ್ ಸೆಂಟರು ಗುರುಕುರ ರಿಸರ್ಚ್ ಸೆಂಟರ್ ಇದೆ ಈಗಿನ ಕೋರ್ಟ್ ಬಿಲ್ಡಿಂಗ್ ಆಗಲಿ ತಾಲೂಕು ಆಫೀಸ್ ಬಿಲ್ಡಿಂಗ್ ಆಗಲಿ ಮತ್ತೆ ಕಾಲೇಜ್ ಇಂಪ್ರೂವ್ಮೆಂಟ್ ಆಗಲಿ ಆಮೇಲೆ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ದೇಶದಲ್ಲಿ ರಾಜ್ಯದಲ್ಲಿ ಸೆವೆಂಟಿ ಏಟ್ ಸೆವೆಂಟಿ ನೈನ್ ಏಯ್ಟಿ ರಾಜಕೀಯ ಏರುಪೇರಾದಾಗ ಇಲ್ಲಾಂದರೆ ಏನು ಬೇಕು ಅಂದಾಗ ನನಗೆ ಅಧಿಕಾರ ಬೇಕಾಗಿಲ್ಲ ನಮ್ಮ ಊರಿಗೆ ಅಂಡರ್ಗ್ರೌಂಡ್ ಡ್ರೈನೇಜ್ ಸಾಂಕ್ಷನ್ ಮಾಡಿ ಅಂತ ಚೋಟಿ ಹಂಗಾಗಿ ಸಾವಿರದ ಒಂಬೈನೂರ ಎಂಬತ್ತ್ ಮೂರನೇ ಇಷ್ಟೇ ಚಿಂತಾಮಣಿ ಅಂಡರ್ಗ್ರೌಂಡ್ ಡ್ರೈನೇಜ್ ಸಂತ ತದನಂತರ ವರ್ಷ ರೋಟೋದ್ಯೋಗ ಇದ್ದಾಗ ಸುಧಾಕರ್ ಅವರು ಇದ್ದಾಗ ಅಂಡರ್ಗ್ರೌಂಡ್ ಡ್ರೈನೇಜ್ ಇದ್ದರೆ ವ್ಯವಸ್ಥೆ ಎಷ್ಟು ಮುಖ್ಯ ಅಂತ ನಾವು ಹೇಳ್ತಾ ಹೋಗಬೇಕು ಯಾಕಂದರೆ ಯಾರದೇ ಒಬ್ಬರು ಆರೋಗ್ಯವಾಗಿರಬೇಕು ಅಂದರೆ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಸರಿಯಾಗಿರಬೇಕಿಲ್ಲ ಅಂದರೆ ಅದರಿಂದ ಎಷ್ಟೋ ಕಾಯಿಲೆಗಳು ಬರಬೇಕು ಕಳೆದ ಹತ್ತು ವರ್ಷಗಳಿಂದ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಇಂಪ್ರೂವ್ ಆಗಿಲ್ಲ ಈಗ ಸುಧಾಕರ್ ಅವ್ರು ಬಂದ ತಕ್ಷಣ ನಲವತ್ತೆಂಟು ಕೋಟಿ ರೂಪಾಯಿ ಅಷ್ಟು ಇಲ್ಲೆಲ್ಲಿ ಚಿಂತಾಮಣಿಯಲ್ಲಿ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಆಗಿಲ್ಲ ಅದೆಲ್ಲ ಮುಕ್ಸ್ನಿಗೆ ಒಂದು ಕಾರ್ಯ ಜಾತಿ ಗಂಡರಾಗಿ ಕೆಲಸ ಶುರುವಂತೆ ಗ್ರಾಮಾಂತರ ಪ್ರದೇಶದಲ್ಲಿ ಕೂಡ ಚೋಟರಟ್ಟಿ ಅವರು ಗ್ರಾಮ ಸಭೆಗಳು ನಡೆಸಿ ಗ್ರಾಮದಲ್ಲಿದ್ದ ಒಂದು ಸಮಸ್ಯೆಗಳ ಬಗ್ಗೆ ಅಲ್ಲಿಂದಲ್ಲೇ ಅತ್ಯರ್ಥ ಮಾಡಿ ಆಮೇಲೆ ದರ್ಖಾಸ್ತು ಕಂಪ್ನಿ ಆಗಿ ಯಾವುದೇ ಜಾತಿ ಭೇದ ನೋಡದೆ ಬಡವರಿಗೆ ಒಂದು ದರಖಾಸ್ ಕಂಪನಿಯಲ್ಲಿ ಅವರಿಗೆಲ್ಲ ಸ್ಯಾಂಕ್ಷನ್ ಮಾಡಿದ್ರೆ ನಮ್ಮ ಬಗ್ಗೆ ಕೀರ್ತಿಪುರ ಚೋಟಂಡಿ ಅವ್ರದ್ದು ನಾವು ಸಹ ತುಂಬ ಈಗ ಸುಧಾಕರ್ ಬಂದ ಮೇಲೆ ನಮಗೆ ಗೊತ್ತಿರೋ ಹಾಗೆ ಅದೆಲ್ಲ ಏನೇನು ಡೆವಲಪ್ಮೆಂಟ್ ಆಗಿದೆ ನಮ್ಮೆಲ್ಲರಿಗೂ ದಿನ ನೋಡ್ತಾನೆ ತುಂಬ ಕಾರ್ಯ ನಡೀತಾ ಇದೆ ತುಂಬ ಕಾರ್ಯ ಎಲ್ಲ ಟೆಂಡರ್ಸ್ ಆಗಿ ಕಾರ್ಯಗಳನ್ನು ಬರ್ತಾ ಇದೆ ಸೊ ಸುಮಾರು ಒಂಬತ್ತು ದಶಕದಿಂದ ಚಿತ್ತಾಮಣಿಯಿಂದ ಒಂದು ವಾಣಿಜ್ಯ ನಾಗರವಾಗಿ ಇದ್ದಲು ದಿವಂಗತ ಎಂ ಸಿ ಆಂಜನೇಯ ಅವರು ಅವರ ತಂದೆಯವರಾದ ಪಟೇಲ್ ಅವರು ಮತ್ತು ನಮ್ಮ ಪೂಜೆ ತಂದೆಯವರಾದ ಚೌಡರಂಡಿಯವರು ಸುಧಾಕರ್ ಅವರು ಅಭಿವೃದ್ಧಿಯ ಕೃತ್ತಿನಲ್ಲೇ ನಡೆಸ್ಕೊಂಡು ಹೋಗ್ತಾರೆ ರಾಜಕೀಯ ಏರುಪೇರು ಸಹಜ ರಾಜಕೀಯದಲ್ಲಿ ಅವಕಾಶಗಳು ಸಿಗ್ತದೆ ಎಲ್ಲರೂ ಕಷ್ಟ ಪಡಿತಾ ಅವಕಾಶಗಳು ಅಭಿವೃದ್ಧಿಯೇ ನಮ್ಮ ಧರ್ಮ ಜನರ ಉತ್ತೈಸಿನೇ ನಮ್ಮ ಜಾತಿ ಅದು ಬಿಟ್ಟರೆ ನಮಗೆ ಯಾವೊಂದು ಜಾತಿ ಯಾವೊಂದು ಭೇದ ಇಲ್ಲ ಜನರ ಹಿತೈಸಿ ಹಿತೈಸಿ ಅವರ ಅವರ ಒಂದು ಕ್ಷೇಮ ಜನರ ಹಿತೈಸಿ ಒಂದು ಸುಖವಾಗಿ ಜೀವನ ನಡೆಸಬೇಕು ಸರ್ವೇ ಜನ ಸುಖಿನೋ ಭವಂತಿ ನಮ್ಮ ಧರ್ಮ ಇಷ್ಟ ಧರ್ಮ ಈ ಒಂದು ರಕ್ತದಾನ ಕಾರ್ಯಕ್ರಮದಿಂದ ತಮ್ಮೆಲ್ಲ ರಾಜ್ಯದ ಮಿತ್ರ ಎಲ್ಲರಿಗೂ ತಿಳಿಸಿ ಈ ಎಷ್ಟೊಂದು ಪುಣ್ಯದ ಕಾರ್ಯ ಈ ಒಂದು ಕಾರ್ಯದ ಯಶಸ್ವಿ ಪಡಿಸಲಿಕ್ಕೆ ತಮ್ಮ ಪಾತ್ರ ತುಂಬ ಮುಖ್ಯ ಇದೆ ಆ ಒಂದು ಕೆಲ ಕೆಲವರು ಬೇರೆಯವ್ರು ಕೇಳ್ತಾರೆ ಅಂದರೆ ಚಿಂತಾಮಣಿ ತಾಲೂಕು ಬಿಟ್ಟು ಬೇರೆಯವ್ರು ಕೇಳ್ತಾರೆ ಇಷ್ಟು ಮಾಡಲಿಕ್ಕೆ ನೀವು ಹೆಂಗ್ ಧೈರ್ಯ ಮಾಡ್ತೀರ ನಾನು ಹೇಳೋದಲ್ಲ ಒಂಬತ್ತು ದಶಕಗಳಿಂದ ಇದೆ ನಮ್ಮ ಜೊತೆ ಕೈ ಜೋಡ್ತಿರುವಂಥ ನಮ್ಮ ಎಲ್ಲ ಕುಟುಂಬ ಸದಸ್ಯರ ಕಾರ್ಯ ನಾವು ಈ ಒಂದು ಮೌನದ ಕಾರ್ಯಕ್ಕೆ ಕೈ ಸಾಧ್ಯ ರಾಷ್ಟ್ರದ ಕುಟುಕಲೆ ಅಲ್ಲದೆ ವಿಶ್ವ ಖ್ಯಾತಿ ಕೂಡ ಚಿಂತಾಮಣಿ ನಗರಕ್ಕೆ ಬರುತ್ತೆ ಆ ಸಮಯ ಬಂದಾಗ ನಾನೇ ತಮ್ಮೆಲ್ಲರ ಮುಂದೆ ಯಾವ ಕಾರಣಕ್ಕಾಗಿ ಚಿಂತಾಮಣಿ ವಿಶ್ವದ ಹುಡುಗಲಿಗೆ ಹತ್ತತ್ತೆ ಅನ್ನೋದನ್ನು ಆ ಸಮಯದಲ್ಲಿ ಹೇಳ್ತೀನಿ ಈಗ ಅದು ಹೇಳೋದಕ್ಕೆ ಸಮಂಜಿಸಲ್ಲ ಸಮಯವಲ್ಲ ಈಗ ರಾಷ್ಟ್ರ ಮಟ್ಟಕ್ಕೆ ನಾವು ಸೀಮಿತವಾಗೋಣ ಸೊ ಈ ಒಂದು ರಕ್ತದಾನದಲ್ಲಿ ತಮ್ಮೆಲ್ಲರ ಸಹಕಾರ ಬೇಕು ಅಂತ ಮತ್ತೆ ತಮ್ಮಲ್ಲೆಲ್ಲ ವಿನಂತಿಸುತ್ತಾ ಈ ಒಂದು ಕಾರ್ಯಕ್ರಮ ತಮ್ಮೆಲ್ಲ ಹೊಂದಿರೋದಕ್ಕೆ ತಮ್ಮೆಲ್ಲ ವಂದಿಸುತ್ತಾ